ಮಾರ್ಕೆಟ್ ಮೇಲೆ ಹೋಗ್ಲಿ ಕೆಳಗೆ ಬರಲಿ, ನಿಮ್ಗೆ ಸಂಬಂಧ ಇಲ್ಲ, ಟೆನ್ಷನ್ ಇಲ್ಲ. Smart Investor ಏನು ಮಾಡ್ತಾರೆ ಗೊತ್ತಾ? Smart Investor ಇನ್ವೆಸ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಬೆಳೀತಾ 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 ದೊಡ್ಡ ಮರ ಆಗೋವರೆಗೂ ಬಿಡ್ತಾರೆ. ಆದರೆ ನಾವೇನು ಮಾಡ್ತೀವಿ? ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಟೈಮ್ ಕೊಡದೆ ಅದು ಬೆಳೆಯಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಇನ್ನು ಗಿಡ ಆಗಿದ್ದಾಗೆ ಕಿತ್ತಾಕ್ಬಿಡ್ತೀವಿ. ಈ ವಿಡಿಯೋದಲ್ಲಿ Smart Investor ಇನ್ವೆಸ್ಟ್ ಮಾಡಿ ಹೇಗೆ ದುಡ್ಡು ಮಾಡ್ತಾರೆ ಅಂತ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ನಾರ್ಮಲ್ ಆಗಿ FD invest ಮಾಡ್ತಾರೆ, ಸೇಫು ಸೆಕ್ಯೂರ್ಡು ಅಂತ ಹೇಳ್ಬಿಟ್ಟು. ಆದರೆ ಒಂದು ತಿಳ್ಕೊಬೇಕಾಗಿರೋದು, ಈಗಿರೋ ವಸ್ತು ಅಥವಾ ಜಾಗದ ಬೆಲೆ ಇನ್ನು 10 ವರ್ಷ ಆದಮೇಲೆ ಎಷ್ಟಿರುತ್ತೆ ಅಂತ. ನಾವು ಕಟ್ಟಿರೋ FD ಅಷ್ಟೇ ಬೆಳೆದ್ರೆ ಪರವಾಗಿಲ್ಲ, ಅದಕ್ಕಿಂತ ಕಡಿಮೆ ಬೆಳೆದ್ರೆ ಅದು ಇನ್ಫ್ಲೇಷನ್ಗೆ ಸರಿ ಹೋಗ್ಬಿಟ್ಟಿರುತ್ತೆ, ಅದು ಡಿಪ್ರಿಸಿಯೇಷನ್ ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ನಾವು ಥಿಂಕ್ ಮಾಡಬೇಕು, ಅದನ್ನೆಲ್ಲ ಥಿಂಕೇ ಮಾಡಲ್ಲ. ಹಾಗಾದ್ರೆ Smart Investor ಇನ್ವೆಸ್ಟ್ಮೆಂಟ್ ಮಾಡಿ ಇಂಟ್ರೆಸ್ಟ್ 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 ಹೇಗೆ ಬೆಳೆಸ್ತಾರೆ? ನಮಸ್ಕಾರ, Mr.Profitkannada YouTube ಚಾನಲ್ಗೆ ಸ್ವಾಗತ. ಈಗ ನಮ್ಮ ಹತ್ರ 5 ಲಕ್ಷ, 10 ಲಕ್ಷ, 20 ಲಕ್ಷ ಇದೆ. ನಾವೇನು ಮಾಡ್ತೀವಿ? ಡಿಸಿಪ್ಲಿನೇ ಇಲ್ಲದೆ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಇನ್ವೆಸ್ಟ್ ಮಾಡಿ 5,000 10,000 ಕಳ್ಕೊತೀವಿ. ಫಸ್ಟ್ ಕಳ್ಕೊಂಡಾಗ ಏನು ಮಾಡ್ತೀವಿ? ಅದನ್ನ ರಿಕವರಿ ಅಂತ ಮಾಡಕ್ ಹೋಗ್ತೀವಿ. ರಿಕವರಿ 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 ಅಂತ ಮಾಡಕ್ ಹೋಗಿ ಇರೋ ದುಡ್ಡನ್ನೆಲ್ಲ ಕಳ್ಕೊಂಡ್ಬಿಡ್ತೀವಿ. ಡಿಸಿಪ್ಲಿನ್ ಇಲ್ಲದೆ ಇರೋ ದುಡ್ಡನ್ನೆಲ್ಲ ಕಳ್ಕೊಂಡು ಮತ್ತೇನು ಮಾಡ್ತೀವಿ? ಸುಮ್ಮನೆ ಇರ್ತೀವಾ? ಇಲ್ಲ, ಮತ್ತೆ ಹೋಗಿ ಸಾಲ ತಗೊಂಬಂದು ಟ್ರೇಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಟ್ರೇಡ್ ಮಾಡಿ ಮಾಡಿ ಸಾಲದಲ್ಲೇ ಸಿಕ್ಕಾಕೊಂಡ್ಬಿಡ್ತೀವಿ. ಸೊ ಅದಕ್ಕೇನು ಮಾಡ್ಬೇಕು ನಾವು ಸ್ಮಾರ್ಟಾಗಿ? ಈಗ ನಮ್ಮ ಹತ್ರ 5 ಲಕ್ಷ, 10 ಲಕ್ಷ, 20 ಲಕ್ಷ ಇದೆ. ಅದು ಬೋನಸ್ ರೂಪದಲ್ಲಿ ಬಂದಿರ್ಬೋದು, ಪ್ರಾಪರ್ಟಿ ಸೆಲ್ ಮಾಡಿ ಬಂದಿರ್ಬೋದು, ಇಲ್ಲ ಯಾವುದೇ ರೂಪದಲ್ಲಿ ನಮ್ಮ ಹತ್ರ ಬಂದಿರ್ಬೋದು. ಅದನ್ನ ನಾವು ಸ್ಮಾರ್ಟಾಗಿ ಸೆಕ್ಯೂರ್ಡಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಇನ್ವೆಸ್ಟ್ ಮಾಡಬೇಕು, ಒಳ್ಳೆ ರಿಟರ್ನ್ಸ್ ಬರಬೇಕು ಅಂತ ಥಿಂಕ್ ಮಾಡ್ತಿರ್ತೀವಿ. ಆಗ ನಮ್ಮ ಮೈಂಡಿಗೆ ಬರಬೇಕಾಗಿರೋದೇ ಬಾಂಡ್. ಬಾಂಡ್ ಅಂದ್ರೆ ಏನು? ಬಾಂಡ್ ಅಂದ್ರೆ ನಾವು ಗೌರ್ಮೆಂಟ್ಗೆ ಅಥವಾ ಕಾರ್ಪೊರೇಟ್ಗೆ ಸಾಲ ಕೊಟ್ಟು ಅದರಿಂದ ಇಂಟ್ರೆಸ್ಟ್ ಪಡೆಯೋದು. ರೆಗ್ಯುಲರ್ ಆಗಿ ಮಂತ್ಲಿ ಇರ್ಬೋದು, ಕ್ವಾರ್ಟರ್ಲಿ ಇರ್ಬೋದು, ಇಯರ್ಲಿ ಇರ್ಬೋದು. ಹಾಗಾದ್ರೆ ಬಾಂಡ್ಸ್ ಯಾರು ಇಶ್ಯೂ ಮಾಡ್ತಾರೆ? ಬಾಂಡ್ಸ್ ಇಶ್ಯೂ ಮಾಡೋದೇ ಗೌರ್ಮೆಂಟ್ಸ್, ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ ಅಥವಾ ಕಾರ್ಪೊರೇಟ್ಸ್. ಕಾರ್ಪೊರೇಟ್ಸ್ ಅಂದರೆ ಯಾರು? ಕಾರ್ಪೊರೇಟ್ಸ್ ಅಂದರೆ HDFC, LIC, Reliance, Tata ಇಂಥ ಕಂಪ್ನಿಗಳು ಬಾಂಡ್ಸ್ನ ಇಶ್ಯೂ ಮಾಡ್ತಾರೆ. ಹಾಗಾದರೆ ಬಾಂಡ್ಸ್ನ ಹೆಂಗೆ ಸೆಲೆಕ್ಟ್ ಮಾಡೋದು? ಬಾಂಡ್ಸ್ ಸೆಲೆಕ್ಟ್ ಮಾಡಬೇಕಾದ್ರೆ ನಾವು ಕ್ರಿಸೆಲ್ ಎಂಬ ಒಂದು ಕಂಪನಿ ಅದನ್ನ ರೇಟ್ ಮಾಡುತ್ತೆ.
ಆ ರೇಟಿಂಗ್ ಹೆಂಗಿರುತ್ತೆ ಅಂದ್ರೆ AAA, AA, A, B, C rating ಅಂತ ಇರುತ್ತೆ. ಬೇಸ್ಡ್ ಆನ್ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್, ಅದು ಸ್ಟ್ರೆಂತ್ ಮೇಲೆ ರೇಟಿಂಗ್ ಕೊಡುತ್ತೆ. ಸೊ AAA rating ಅಂದ್ರೆ ಗುಡ್ ಸ್ಟ್ರೆಂತ್ ಇದೆ ಅಂತ ಅರ್ಥ. ಸೊ ಅದಕ್ಕಿಂತ ಸ್ವಲ್ಪ ಕಡಿಮೆ ಅಂದ್ರೆ ಎ, ಅದಕ್ಕಿಂತ ಇನ್ನೂ ಸ್ವಲ್ಪ ಕಡಿಮೆ ಅಂದ್ರೆ ಬಿ. ಎಲ್ಲ ಬಾಂಡ್ಸು ಸೆಕ್ಯೂರ್ಡೆ. ಬಾಂಡ್ಸ್ ರಿಟರ್ನ್ಸ್ ಎಷ್ಟು ಕೊಡುತ್ತೆ? AAA rating ಅಂದ್ರೆ 9 to 11% returns ಕೊಡುತ್ತೆ. ನೋಡಿ, ಫಸ್ಟ್ ನೀವು FD ಅಲ್ಲಿ ಏನ್ ಮಾಡ್ತಿರ್ತೀರಾ? 6 to 7, ಇಲ್ಲಿ 9 to 11%. So ಇಲ್ಲಿ ಒಳ್ಳೆ ರಿಟರ್ನ್ಸ್ ಕೊಡ್ತಾ ಇರುತ್ತೆ. ಈಗ ಈ ರಿಟರ್ನ್ಸ್ ತಗೊಂಡು ನೀವೇನ್ ಮಾಡ್ತಿರ್ತೀರಾ? ಮಂತ್ಲಿ ಮಂತ್ಲಿ ಅಂತ ಆಪ್ಟ್ ಮಾಡಿದಾಗ ನಿಮ್ಗೆ 10 ಲಕ್ಷ ಇನ್ವೆಸ್ಟ್ ಮಾಡಿದಾಗ 9-10 ಸಾವಿರ ಬರ್ತಾ ಇರುತ್ತೆ. ಆಗ ಆ 10,000 ಆಲ್ರೆಡಿ ನೀವು ದುಡಿತಿರ್ತೀರಾ. 10,000 ಬಂದಿದ್ನ ಒಂದು ಟ್ರಿಪ್ ಹೋಗೋ, ಇಲ್ಲ ಲಂಚ್ಗೆ ಹೋಗೋ, ಇಲ್ಲ ಶಾಪಿಂಗ್ ಮಾಡೋ, ಇಲ್ಲ ಏನೋ ಒಂದು ವಸ್ತು ತಗೊಂಡೋ ಅದನ್ನ ಖಾಲಿ ಮಾಡ್ತಿರ್ತೀರಾ. ಖಾಲಿ ಮಾಡ್ತಾ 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 ಒಂದು 5 ವರ್ಷ ಆದ್ಮೇಲೆ ಏನ್ ಮಾಡ್ತೀರಾ? ತಿರುಗಿ ನೋಡ್ತೀರಾ ಬಾಂಡ್, ಆ ಬಾಂಡ್ ಬೆಲೆ ಅಷ್ಟೇ ಇರುತ್ತೆ, ಆದ್ರೆ ಅದ್ರ ಬಂದಿರೋ ರಿಟರ್ನ್ ತಿನ್ಬಿಟ್ಟಿರ್ತೀವಿ. ಸೊ ನಿಮ್ಗೆ ಏನ್ ಅನಿಸ್ತಾ ಇರುತ್ತೆ? ಸೊ ಬಾಂಡ್ ಇಷ್ಟೇನಾ ರಿಟರ್ನ್ ಅಂತ ನಿಮ್ಗೆ ಅನಿಸ್ತಾ ಇರುತ್ತೆ. ಆಗೇನ್ ಮಾಡ್ತೀವಿ? ಇನ್ನ ರಿಸ್ಕ್ ತಗೊಂಡು ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ತೀವಿ. ಆಗ ರಿಸ್ಕ್ ಜಾಸ್ತಿ ಆದಂಗೆಲ್ಲ ರಿಟರ್ನ್ ಜಾಸ್ತಿ ಅಂತ ನೀವು ಥಿಂಕ್ ಮಾಡ್ತಿರ್ತೀರಾ, ಆದ್ರೆ ದುಡ್ಡು ಹೋಗುತ್ತೆ ಅಂತಾನೂ ಥಿಂಕ್ ಮಾಡ್ಬೇಕಾಗುತ್ತೆ. Smart Investor ಹಂಗ್ ಮಾಡಲ್ಲ. ಆ ಬಂದಿರೋ ರಿಟರ್ನ್ನ ಅವರು ನಿಮ್ಗೆ ಗೊತ್ತೇ ಇದೆ, SIP ಅಂತ ಕೇಳೇ ಇರ್ತೀರಾ, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್. ಅದಕ್ಕೆ ಇನ್ವೆಸ್ಟ್ ಮಾಡಬೇಕು. ರೆಗ್ಯುಲರ್ ಆಗಿ ಇನ್ವೆಸ್ಟ್ ಮಾಡ್ಕೊಂತ ಹೋಗ್ತಾ ಇದ್ರೆ ಆಗ ಅಲ್ಲಿ ಇಂಟ್ರೆಸ್ಟ್ಗೆ ಇಂಟ್ರೆಸ್ಟ್ ಬೆಳ್ಕೊಂತ ಹೋಗ್ತಾ ಇರುತ್ತೆ. ಆ ಇಂಟ್ರೆಸ್ಟ್ ಈ ಕಾಂಪೌಂಡ್ ಆಗಿ ಬೆಳೀತಾ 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 ಅವಾಗ್ಲೇ ದೊಡ್ಡ ಮರವಾಗೋದು. ಅದಕ್ಕೆ ಟೈಮ್ ಕೊಟ್ಟಿರ್ತೀವಿ. ಎಕ್ಸಾಂಪಲ್ 10 ವರ್ಷ ಅಂತ ತಿಳ್ಕೊಂಡ್ರೆ ಒಂದು ಬಾಂಡ್ಗೆ 10 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದೀವಿ ಅಂದ್ರೆ 10 ಲಕ್ಷಕ್ಕೆ 10 ಲಕ್ಷ ಇಂಟ್ರೆಸ್ಟೇ ಬರುತ್ತೆ. ಅದು ರೆಗ್ಯುಲರ್ ಆಗಿ ಎವ್ರಿ ಮಂತ್ ಬರ್ತಾ ಇರೋದ್ರಿಂದ ಅದನ್ನು SIPಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆ SIP compound convert ಆಗಿ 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 ರಿಟರ್ನ್ಸ್ ಬಂದು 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 ಅದು 10 ಲಕ್ಷ ಆಗಿರುತ್ತೆ. ನೋಡಿ, ನಾವು ಇನ್ವೆಸ್ಟ್ಮೆಂಟ್ ಮಾಡಿರೋದು ಬರೀ 10 ಲಕ್ಷ, ಇಲ್ಲಿ ಬರೋದು 30 ಲಕ್ಷ. ಟೋಟಲ್ ರಿಟರ್ನ್ಸ್ 20 ಲ್ಯಾಕ್ಸ್ ಆದ್ರೆ ನಮ್ಮ ಇನ್ವೆಸ್ಟ್ಮೆಂಟ್ 10 ಲ್ಯಾಕ್ಸ್, ಟೋಟಲಿ 30 ಲ್ಯಾಕ್ಸ್ ಆಯ್ತು.
ಸೊ ಅಲ್ಲಾದರೆ ನೋಡಿ, ಅದೇ FD ಅಲ್ಲಾದರೆ ಕಡಿಮೆ ಬಂದಿರುತ್ತೆ. ವಸ್ತು ಬೆಲೆ ಅವತ್ತು ಇವತ್ತೇನಿರುತ್ತೆ, ಇನ್ನು 10 ವರ್ಷಕ್ಕೆ ಅದ್ರ ಬೆಲೆ 20 ಲಕ್ಷ ಆದರೆ ನಮ್ಗೆ ಇಲ್ಲಿ 30 ಲಕ್ಷ ಬಂದಿರೋದ್ರಿಂದ ಅದ್ರ ಬೆಲೆ ಏನಾಗುತ್ತೆ, ಅದ್ರ ರಿಟರ್ನ್ ಏನಾಗಿರುತ್ತೆ, ರಿಟರ್ನು ಅದ್ರ ಬೆಲೆಗಿಂತ ಜಾಸ್ತಿ ಇರೋದ್ರಿಂದ ಸ್ಮಾರ್ಟ್ ವೆರಿ ಗುಡ್ ರಿಟರ್ನ್ ಆಗಿರುತ್ತೆ. ಜನ ಬದಲಾಗ್ತಾರೆ, ಮಾರ್ಕೆಟ್ ಬದಲಾಗುತ್ತೆ, ಆದರೆ ಬಾಂಡ್ ಇಂಟ್ರೆಸ್ಟ್ ಅಂತೂ ಬದಲಾಗಲ್ಲ, ರೆಗ್ಯುಲರ್ ಆಗಿ ಬರ್ತಾನೆ ಇರುತ್ತೆ. ಇದೇ ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್ ಅಂದರೆ. ಈ ಥರ ಎಲ್ಲ ಇನ್ಫಾರ್ಮೇಶನ್ ಬೇಕಾದರೆ ನೀವು Mr.Profitkannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಎಲ್ಲ ಫ್ರೆಂಡ್ಸ್ಗೂ. ಇದೇ ಥರ ದುಡ್ಡು ಮಾಡೋ ಐಡಿಯಾಸ್ನ ಕೊಡ್ತಾ ಇರ್ತೀವಿ. ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಿಮ್ಗೆ ಏನು ರಿಕ್ವೈರ್ಮೆಂಟ್ ಇದೆ ಅಂತ, ನಾವು ಅದಕ್ಕೆ ರಿಪ್ಲೈ ಮಾಡ್ತೀವಿ.